ದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶತಶತಮಾನಗಳ ಕನಸು ಇವತ್ತು ನನಸಾಗ್ತಾ ಇದೆ. ಅಯೋಧ್ಯೆಯ ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಭವ್ಯವಾದ ಮಂದಿರ ನಿರ್ಮಾಣಗೊಳ್ತಾ ಇದೆ. ಇದನ್ನು ಭಾರತೀಯರೆಲ್ಲರೂ ಕೂಡ, ಸನಾತನ ಧರ್ಮೀಯರೆಲ್ಲರೂ ಕೂಡ ಸ್ವಾಗತಿಸ್ತಾ ಇದ್ದಾರೆ. ಭಾರತೀಯರೆಲ್ಲರೂ ಕೂಡ ಸ್ವಾಗತಿಸಬೇಕು. ಯಾಕೆ ಅಂತಂದ್ರೆ ಇದು ಬರಿದೆ ಕ್ರಾಂತಿಯ ಹೋರಾಟದ ಹಿನ್ನೆಲೆಯಲ್ಲಿ ಈ ಮಂದಿರ ನಿರ್ಮಾಣವಾಗ್ತಾ ಇಲ್ಲ. ಸಂವಿಧಾನಬದ್ಧವಾಗಿ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ತೀರ್ಪಿನ ಹಿನ್ನೆಲೆಯಲ್ಲಿ, ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ನಿರ್ದೇಶನದ ಹಿನ್ನೆಲೆಯಲ್ಲಿ ಇವತ್ತು ಮಂದಿರ ನಿರ್ಮಾಣ ಆಗ್ತಾ ಇದೆ. ಇದು ಯಾವುದೇ ಸರ್ಕಾರದ ಅನುದಾನವನ್ನು ಪಡ್ಕೊಂಡು ಮಾಡಿರುವ ಕಾರ್ಯವೂ ಅಲ್ಲ. ಭಕ್ತರೆಲ್ಲರೂ ಕೂಡ ಒಮ್ಮನಸ್ಸಿನಿಂದ ನೀಡಿರುವ ದೇಣಿಗೆಯನ್ನು ಸ್ವೀಕರಿಸಿ ಈ ಮಂದಿರ ನಿರ್ಮಾಣ ಆಗ್ತಾ ಇದೆ. ಮಂದಿರದ ನಿರ್ಮಾಣ ಒಂದು ಹಂತಕ್ಕೆ ಬಂದಿದೆ. ಹಿಂದೊಂದು ಕುಹಕದ ಮಾತಿತ್ತು, ಮಂದಿರ ನಿರ್ಮಾಣ ಮಾಡ್ತೇವೆ, ಮಂದಿರ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿಕೊಂಡು ಹೇಳ್ತಾ ಬಂದಿದ್ದೆವು. ಅದರ ಹಿನ್ನೆಲೆಯಲ್ಲಿ ಕುಹಕವಾಡ್ತಾ ಇದ್ರು, ಮಂದಿರ ವಹಿ ಬನಾಯೆಂಗೆ ಪರಂತು ದಿನಾಂಕ ನಹಿ ಬತಾಯೆಂಗೆ. ಅಂದ್ರೆ ಇದನ್ನು ಹೇಳ್ತಾ ಹೋಗ್ತೀರಿ, ಮಂದಿರ ನಿರ್ಮಾಣ ಆಗ್ತಾ ಇಲ್ಲ, ಆಗೋದಿಲ್ಲ ಅನ್ನುವ ಒಂದು ಕುಹಕದ ಮಾತಿತ್ತು. ಇವತ್ತು ಮತ್ತೆ ಪುನಃ ಆ ಮಾತು ಬರಬಾರದು. ಏನಾಗಿದೆ, ಎರಡೂವರೆ ಹಿಂದೆ ನಾವು ಮಂದಿರ ನಿರ್ಮಾಣ ಮಾಡಬೇಕು ಅಂತ ಹೇಳಿಕೊಂಡು ಒಂದು ಟ್ರಸ್ಟ್ ಒಂದಾಗಿ ತೀರ್ಮಾನ ತೆಗೆದುಕೊಂಡ ಕ್ಷಣ ಸಹಜವಾಗಿ ಕಂಪನಿಗಳನ್ನು ಸಂಪರ್ಕಿಸಿದ್ದೆವು. ಎಲ್ ಎನ್ ಟಿ ಹಾಗೂ ಟಾಟಾ ಕಂಪನಿಗಳನ್ನು. ಸುಮಾರು ಎರಡು ಎರಡೂವರೆ ವರ್ಷಗಳಲ್ಲಿ ಮಂದಿರ ನಿರ್ಮಾಣ ಮಾಡಿಕೊಡಬಹುದು ಅಂತ ಹೇಳಿಕೊಂಡು ಅವರು ಮಾತು ಕೊಟ್ಟಿದ್ದರು. ಆದರೆ ಆ ಬಳಿಕ ಅವರು ಗಮನಿಸಿದ್ದು ಭೂತಲ ಅಷ್ಟು ದೃಢವಾಗಿಲ್ಲ, ಹಾಗಾಗಿ ಅಲ್ಲಿರುವಂಥದ್ದು ಬರೀದೇ ಧೂಳು ಮರಳು ಮಣ್ಣು. ಇಂತಹ ನೆಲದ ಮೇಲೆ ಸಹಸ್ರಾರು ವರ್ಷಗಳ ಕಾಲ ದೃಢವಾಗಿ ನಿಲ್ಲಬೇಕಾಗಿರತಕ್ಕಂತಹ ಕಲ್ಲಿನ ಕಟ್ಟಡವನ್ನು ಕಟ್ಟುವುದು ಸಾಧ್ಯ ಇಲ್ಲ. ಹಾಗಾಗಿ ಯಾವ ಅಪಾಯಕ್ಕೂ ಜಗ್ಗದ ಬಗ್ಗದ ದೃಢವಾದ ಮಂದಿರ ನಿರ್ಮಾಣ ಮಾಡಬೇಕು ಅಂತಂದ್ರೆ ಆ ಭೂಮಿಯನ್ನಷ್ಟು ಶೋಧಿಸಬೇಕು. ಸುಮಾರು ಐವತ್ತರವತ್ತು ಅಡಿಗಳ ತನಕ ಒಂದು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ಮಣ್ಣನ್ನೆಲ್ಲ ತೆಗೆದು ಹೊರಹಾಕಿ ಆ ಭಾಗವನ್ನು ಒಳ್ಳೆಯ ಗಟ್ಟಿ ಕಾಂಕ್ರೀಟ್ನಿಂದ ದೃಢ ಮಾಡ ಮಾಡಿಸಬೇಕಾಯಿತು. ಒಂದೇ ಸಲದೊಂದು ಸುರಿದ್ರೆ ಕೆಲಸ ಆಗೋದಿಲ್ಲ, ಅದು ಮತ್ತೆ ಪುನಃ ಒಡೆದು ಕೆಮಿಕಲ್ ರಿಯಾಕ್ಷನ್ಗೆ ಹಾನಿಯಾಗುವ ಸಂಭವ ಇದೆ. ಹಾಗಾಗಿ ಅದನ್ನು ಪದರದ ಮೇಲೆ ಪದರ, ಪದರದ ಮೇಲೆ ಪದರ, ಪದರದ ಮೇಲೆ ಪದರ ಹಾಕಿ ಮೇಲೆ ಮೇಲೆ ಅದನ್ನು ದೃಢಗೊಳಿಸಿ, ಗಟ್ಟಿಗೊಳಿಸಿ, ರೋಲಲ್ಲಿ ಹೊಡೆದು ದೃಢಪಡಿಸಿ ಆ ವೇದಿಕೆಯನ್ನು, ಅಡಿಯ ಭೂಮಿಯನ್ನು ಆ ಸಿದ್ಧಪಡಿಸಬೇಕಾಗಿ ಬಂತು. ಇದಕ್ಕೇನೆ ಒಂದು ವರ್ಷ ಜಾಸ್ತಿ ಕಾಲ ತಗೊಂಡ್ಬಿಡ್ತು. ಮಂದಿರ ಪರಿಪೂರ್ಣವಾಗೋಕೆ ಮುಂಚೆನೆ ಯಾಕೆ ಪ್ರತಿಷ್ಠೆ ಮಾಡ್ತಾ ಇದ್ದೀರಿ ಅನ್ನೋ ಪ್ರಶ್ನೆಗೆ ಉತ್ತರ ಇದು. ಇವತ್ತು ಎರಡೂವರೆ ವರ್ಷಗಳ ಕಾಲದಲ್ಲಿ ಮಂದಿರ ನಿರ್ಮಾಣ ಮಾಡಿಕೊಡ್ತೇವೆ, ಅಲ್ಲಿ ರಾಮನ ಪ್ರತಿಷ್ಠೆ ಆಗತ್ತೆ ಅನ್ನುವ ಮಾತು ಸಮಾಜಕ್ಕೆ ಕೊಟ್ಟಾಗಿತ್ತು. ಹಾಗಾಗಿ ಇನ್ನಷ್ಟು ಕಾಲವನ್ನು ಮುಂದೂ ದೂಡೋದು ಸರಿಯಲ್ಲ. ಇವತ್ತು ಎರಡೂವರೆ ವರ್ಷಗಳ ಕಾಲದಲ್ಲಿ ಭೂತಲವನ್ನು, ಅಡಿಪಾಯವನ್ನು ಭದ್ರಗೊಳಿಸಿ ಅದರ ಮೇಲೆ ವೇದಿಕೆ ನಿರ್ಮಾಣ ಮಾಡಿ ಒಂದು ಹಂತದ ಕಾರ್ಯ ನಡೆದಿದೆ. ಇನ್ನು ತಡ ಮಾಡೋದು ಸರಿಯಲ್ಲ ಎಂಬ ಕಾರಣಕ್ಕೋಸ್ಕರ ಇವತ್ತು ಇನ್ನೂ ಮೊದಲ ಹಂತ, ಎರಡನೇ ಹಂತ ಅದು ಬಾಕಿ ಇದೆ. ಅದಿರುವಂತೇನೆ ಹಿಂದೆ ತೀರ್ಮಾನ ಕೈಗೊಂಡಂತೆ, ಸಂಕಲ್ಪ ಮಾಡಿದಂತೆ ಈ ಕಾಲದಲ್ಲಿ ಆ ರಾಮದೇವರ ಪ್ರತಿಷ್ಠೆ ಮಾಡಿಬಿಡ್ತಾ ಇದ್ದೇವೆ. ಅಂತಹ ತೀರ್ಮಾನವನ್ನು ಕೈಗೊಂಡು ಇವತ್ತು ಮಂದಿರ ನಿರ್ಮಾಣ ಆ ಆಗಿ ರಾಮದೇವರ ಪ್ರತಿಷ್ಠೆ ಇವತ್ತು ನಡೀತಾ ಇದೆ.